ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಬಂದಿರೋದಂದರೆ ಈ ವಿಡಿಯೋ ಪರ್ಪಸ್ ಬಂದು ಬೈಕರ್ಸ್ಗೆ. ಈಗ ಜಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕು ನಾನು ಈ ಥರ ಮಾಡಬೇಕು, ಮೋಟೋಲಾಗ್ ಮಾಡಬೇಕು ಅಂದಾಗ ಏನೇನು ಬೇಕು ಅಂತ ಸರ್ಚ್ ಮಾಡಿದಾಗ ಬೈಕರ್ಸ್ಗೆ ಎಸ್ಪೆಷಲಿ ರೈಡರ್ಸ್ಗೆ ಬೇಕಾಗಿರೋದು ಮೇಯ್ನು ಏನಪ್ಪ ಅಂದರೆ ಒಂದು ರೈಡಿಂಗ್ Boot ಬರುತ್ತೆ, ರೈಡಿಂಗ್ ಜಾಕೆಟು, ಹ್ಯಾಂಡ್ ಗ್ಲೌಸ್ಗಳು ಇದೆಯಲ್ಲ ಅದು ಮೇಯ್ನು ಮೆಟೀರಿಯಲ್ಗಳು ಅವೇ ಬೇಕಾಗಿರೋದು. ಏಂತಕ್ಕೆ ಅದು ಯಾವ ಪರ್ಪಸ್ಗೆ ಅಂದರೆ ಇವಾಗ ಇನ್ ಕೇಸ್ ಏನಾದ್ರು ಆಕ್ಸಿಡೆಂಟ್ ಆಯಿತು ಅಂದ್ಕೊಳ್ಳಿ ಯಾರು ರೈಡರ್ಸ್ಗೆ, ಮೇಯ್ನು ಪ್ರೊಟೆಕ್ಟ್ ಮಾಡೋದೇ ಇಂಥ ಮೆಟೀರಿಯಲ್ಗಳು. ಸೊ ಎಲ್ಲ ರೈಡರ್ಸ್ಗಳು ಏಂತಕ್ಕೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಸೇಫಾಗಿರಬೇಕು ಅಂತ. ಸೊ ನಾವು ಅದೇ ಥರನೇ ನನಗೂ ಸ್ಟಾರ್ಟಿಂಗ್ ಅದೇ ಅದೇ ನನಗೂ ಯೋಚನೆ ಬರ್ತಾಯಿತ್ತು, ಏನು ಇವೆಲ್ಲ ಇದ್ರೇ ರೈಡಿಂಗ್ ಮಾಡಬೇಕಾ ಅಂದರೆ ಎಷ್ಟೋ ಜನ ಹಂಗೆ ಓಡಾಡ್ತಾರಲ್ಲ ಗಾಡೀಲಿ, ಅವ್ರಿಗೆಲ್ಲ ಏನು ಅವಶ್ಯಕತೆ ಇರಲ್ವಲ್ಲ. Per day thousand eight hundred six hundred kilometres travel ಮಾಡೋರು ಇರ್ತಾರೆ. ಸೊ ಇನ್ ಕೇಸ್ ನಾವೊಬ್ಬರೇ ಪರ್ಫೆಕ್ಟಾಗಿದ್ದೀವಿ ಅಂತ ಹೇಳೋಕ್ಕೆ ಬರೋದಿಲ್ಲ. ನಾವೊಬ್ಬರೇ ಪರ್ಫೆಕ್ಟಾಗಿದ್ದರೆ ಪಕ್ಕದಲ್ಲಿ ಬರೋನು ಪರ್ಫೆಕ್ಟಾಗಿರ್ಬೇಕಲ್ಲ ಅಲ್ವಾ? ಆ ಥರ ಎಲ್ಲ ನಮಗೆ ನಮಗೆ ಅಂದರೆ ಮೀನ್ಸ್ ರೈಡರ್ಸ್ಗೆ ಗೊತ್ತಿರುತ್ತೆ, ಅದರ್ ಪಾರ್ಟೀಸು ಅವ್ರಿಗೆಲ್ಲ ಗೊತ್ತಿರಲ್ಲ, ಹೆಂಗಂದ್ರೆ ಹಂಗೆ ನುಗ್ತಾ ಇರ್ತಾರೆ. ಆ ಟೈಮಲ್ಲಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ, ತುಂಬಾ ಇರ್ತವೆ. ಸೊ ಮೈನರ್ ಮೈನರ್ ಅಂದರೆ ಗಾಡಿಗೂ ಕೆಳಗಡೆ ಬಿದ್ದಿದ ತಕ್ಷಣ ಉಜ್ಕೊಂಡು ಹೋದರೆ ಫುಲ್ ಎಲ್ಲ ಸ್ಲ್ಯಾಪ್ ಆಗೋಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದೇ ಈ ರೈಡಿಂಗ್ ಗೇರ್ಸ್ಗಳು. ಒಂದು Boot ಆಗಿರುತ್ತೆ, ಒಂದೊಂದು ರೈಡಿಂಗ್ ಜಾಕೆಟ್ ಆಗಿರುತ್ತೆ, ಮತ್ತು ಹ್ಯಾಂಡ್ ಗ್ಲೌಸ್ಗಳಾಗಿರುತ್ತೆ. ಇವು ಮೇಯ್ನ್ ಇಂಪಾರ್ಟೆನ್ಸು. ಅದಕ್ಕಿಂತ ಮೇಯ್ನ್ ಇಂಪಾರ್ಟೆನ್ಸು ಹೆಲ್ಮೆಟ್ಟು. ನಾನು ಆ ಥರ ಸ್ಟಾರ್ಟಿಂಗ್ ರೈಡಿಂಗ್ ಮಾಡಬೇಕು ಅಂದಾಗ ನನ್ನ ಹತ್ರನೂ ಒಂದು ಇದ್ದರೆ ಬೆಟ್ರು ಅಲ್ವಾ ಅಂತ ನಾನು ಯೋಚನೆ ಮಾಡಿ ತೊಗೊಂಡಿದ್ದೀನಿ. ಇವಾಗ ಅದನ್ನೇ ಅನ್ಬಾಕ್ಸ್ ಮಾಡೋಣ ಅಂತ ಬಂದಿರೋದು. ನಾನು ಅದು ಪರ್ಪಸ್ ಹೇಳ್ಬಿಡ್ತೀನಿ ಫಸ್ಟು, ಏಂತಕ್ಕೆ ಅದು ಅಂತ. ಫಸ್ಟು ಪರ್ಪಸ್ ಬಂದು ನಾನು ಆಲ್ರೆಡಿ ಹೇಳ್ದಂಗೆ ಸೇಫ್ಟಿ ಪ್ರೊಟೆಕ್ಷನ್ನು. ನೀವು ಕೇಳ್ಬೋದು ನನ್ನ, ಏನು ಅವೆಲ್ಲ ಇದ್ದರೆ ಮಾತ್ರನಾ, ಇಲ್ಲಾಂದರೆ ರೈಡರ್ಸ್ ಅಲ್ವಾ? ಅಫ್ಕೋರ್ಸ್ ಅದು ಇದ್ರೂ ಅದು ಕೆಲವ್ರದ್ದು ಮೈಂಡ್ಸೆಟ್ ಹಂಗಿರುತ್ತೆ. ನಮಗೆ ಕಾನ್ಫಿಡೆನ್ಸ್ ಬರೋದೇ, ಯಾಕಂದರೆ ನಮ್ಮದು ಸ್ಪೀಡೆಲ್ಲ ಜಾಸ್ತಿ ಇದ್ದಾಗ ಕಾನ್ಫಿಡೆನ್ಸ್ ಬರೋದೇ ನಮ್ಗೆ ಈ ಥರ ಗೇರ್ಸ್, ರೈಡಿಂಗ್ ಗೇರ್ಸ್ಗಳೆಲ್ಲ ನಮಗೆ ನಾವು ವಿಯರ್ ಮಾಡಿದ್ದಂಗೆ ಮಾತ್ರ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ. ನೀವು ಬೇಕೇ ಬೇಕಾ ಅನ್ನೋದಾದರೆ ನಿಮ್ಮ ಮೇಲೆ ಇರುತ್ತೆ. ನೀವು ಯಾವ ಥರ ರೈಡ್ ಮಾಡ್ತೀರಾ, ಎಷ್ಟು ಯಾವ ಪರ್ಪಸ್ಸಿಗೆ ರೈಡ್ ಮಾಡ್ತೀರಾ, ಮೇಯ್ನು ಒಂದು ಲೆವೆಲ್ಗೆ ಪ್ರೊಟೆಕ್ಷನ್ ಕೊಡೋವಂಥ ರೈಡಿಂಗ್ ಜಾಕೆಟ್ಸು, ಬೂಟ್ಸ್ಗಳಿವು ಅಷ್ಟೇ. ಇನ್ನು ತಲೆಗೆ ಏನು ಸೂಟ್ ಹಾಕೋದೆಲ್ಲ ಏನು ಜಾಸ್ತಿ ಬೇಕಾಗಿಲ್ಲ ಅನಿಸುತ್ತೆ. ಬನ್ನಿ ಅನ್ಬಾಕ್ಸಿಂಗ್ ಮಾಡ್ಬಿಡೋಣ. ಫಸ್ಟ್ನೇದಾಗಿ ನಾನು ರೈಡಿಂಗ್ ಜಾಕೆಟ್ ತೋರಿಸ್ಬಿಡ್ತೀನಿ. ನೋಡಿ, ಇದೆ ಆಕ್ಸರ್ದು ರೈಡಿಂಗು ಕಾಣಿಸ್ತಾ ಇದೆಯಾ ನಿಮಗೆ? ಇದೇ ರೈಡಿಂಗ್ ಜಾಕೆಟು. ಇದು ಓಪನ್ ಮಾಡೋಣ. ಇಲ್ಲಿ ನೋಡಿ, ಇದೆ ರೈಡಿಂಗ್ ಜಾಕೆಟು ಆಕ್ಸರ್ದಿಂದ ಬರುತ್ತೆ. ಇದು level two level two jacket. ಇದರಲ್ಲಿ ಏನು ಬರುತ್ತೆ ಅಂದರೆ ಇನ್ಬಿಲ್ಟು ಕಡೆ ಇದೆ ನೋಡಿ, ಬ್ಯಾಕ್ ಪ್ರೊಟೆಕ್ಟರು ಫ್ರಂಟಲ್ಲಿ ತೋರಿಸ್ತೀನಿ. ಇದು ಬ್ಯಾಕ್ ಪ್ರೊಟೆಕ್ಟರು ನೋಡಿ, ಈ ಥರ ಇದೆ. ಇದು ಬ್ಯಾಕ್ ಬ್ಯಾಕ್ ಪ್ರೊಟೆಕ್ಟರು. ಇದಾದಮೇಲೆ ಇದು ಚೆಸ್ಟ್ ಪ್ರೊಟೆಕ್ಟರ್ ಬರುತ್ತೆ, ನೋಡಿದ್ರಾ? ಈ ಥರ ಇರುತ್ತೆ ಚೆಸ್ಟ್ ಪ್ರೊಟೆಕ್ಟರು, ಎರಡು ಸೈಡ್ ಬರುತ್ತೆ ಚೆಸ್ಟ್ ಪ್ರೊಟೆಕ್ಟರು. ಅದಾದಮೇಲೆ ಇಲ್ಲಿ ಬರುತ್ತೆ ನಿಮಗೆ ಇದು ಶೋಲ್ಡರು. ನಮಗೆ ಸ್ಟಾರ್ಟಿಂಗ್ ನಾವೇನಾದ್ರು ಬಿದ್ದರೆ ಇಲ್ಲಿಗೆ ಇಲ್ಲಿಗೆ ಎಫೆಕ್ಟ್ ಆಗೋದು. ಸೊ ಇದು ಮೇಯ್ನ್ ಇರುತ್ತೆ shoulder protector, elbow protector. So A two ಲೆವೆಲಲ್ಲಿ ಎರಡು ಇರುತ್ತೆ. ಒಂದು ಎಲ್ಬೋ ಪ್ರೊಟೆಕ್ಟರ್ ಒಂದು ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಕಾಣಿಸ್ತಾ ಗೊತ್ತಿಲ್ಲ, ಇಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ. ಇದನ್ನೇ ಎಲ್ಬೋ ಪ್ರೊಟೆಕ್ಟರು, ಎಲ್ಬೋ, ಇದು ಶೋಲ್ಡರು, ಶೋಲ್ಡರ್ ಪ್ರೊಟೆಕ್ಟರು. ಇದು ಆ್ಯಸ್ ಯೂಶ್ವಲ್ ಪಾಕೆಟ್ಸು. ಇದು ಬಂದು ನಿಮಗೆ ಈ ರೈಡಿಂಗ್ ಜಾಕೆಟ್ ಹಾಗೆ ಒಂದು ರೈನ್ ಕೋಟ್ ಬರುತ್ತೆ. ಈ ಪಾಯಿಂಟ್ ಬಂದು ರೈನ್ ಕೋಟು, ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋದು ರೈನ್ ಕೋಟ್ಗೆ ಹಾಕ್ಕೊಂಡು ಆ ಪಾಯಿಂಟ್ಗೆ ಇದನ್ನು ಬಿಟ್ಟಿರ್ತಾರೆ. ಇದಾದಮೇಲೆ ನಿಮಗೆ ಎಕ್ಸ್ಟ್ರಾ ಪಾಕೆಟು, ಕೀ ಬ ಕೀನ ಗಾಡಿ ಕೀನ ಏನಾದ್ರು ಲಾಕ್ ಮಾಡಿಕೊಂಡು ಟ್ಯಾಗ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಆಪ್ಷನು. ಅದಾದಮೇಲೆ ನಿಮಗೆ ವೆಂಟಿಲೇಷನ್ಗೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಇಲ್ಲಿದೆ ನೋಡಿ, ಇಲ್ಲೂ ವೆಂಟಿಲೇಷನ್ ಹೋಗುತ್ತೆ ಈ ಗ್ಯಾಪಲ್ಲಿ. ಇದರಲ್ಲೂ ನಿಮಗೆ ಏರ್ ಹೋಗುತ್ತೆ. ಅದು ಅಲ್ಲದೆ ನಿಮಗೆ ಕೈಗಳಲ್ಲಿ ಇದರಲ್ಲೂ ಏರ್ಗಳು ಹೋಗುತ್ತೆ. ಇದು ನಿಮಗೆ ಯಾವ ಲೆವೆಲ್ ಬೇಕೋ ಅದನ್ನ ಹಾಕೊಬೋದು. ರೈನ್ ಕವರ್ ಬರ್ತಲ್ಲ, ಅದು ಇನ್ಬಿಲ್ಟ್ ಇಲ್ಲ, ಸಪ್ರೇಟ್ ಇರೋದು ಇದಕ್ಕೆ. ಯಾಕೆ ಈ ಥರ ತೊಗೊಂಡಿದ್ದೀನಿ ಅಂದರೆ, ನಾವೇನಾದ್ರು ನಲ್ಲಿ ರೈಡಿಂಗ್ ಏನಾದ್ರು ಮಾಡಿದ್ರೆ ಸೊ ಒಳಗಡೆನೆ ವೆಟ್ ಸ್ವೆಟ್ಟಾಗಿ ಸ್ವೆಟ್ಟಾಗಿ ಪ್ರಾಬ್ಲಮ್ ಆಗುತ್ತೆ, ಕಿರಿಕಿರಿ ಅನಿಸುತ್ತೆ. ತೊಳಿ, ಇದು ಅವರೇ ಕೊಡ್ತಾರೆ. ಇದು ರೈನ್ ಜಾಕೆಟು ಆಕ್ಸರ್ ಕಡೆಯಿಂದನೇ, ಚೆನ್ನಾಗಿದೆ ನೋಡಿ ಹೇಗಿದೆ. ಅದು ಅಷ್ಟೇ, ನಿಮಗೆ ಏನಿದು ಬಿಗಿನರ್ಸ್ಗೆ ಸಾಕು ಅನಿಸುತ್ತೆ ಇಷ್ಟು. ಎ ಟು ಲೆವೆಲ್ ತೊಗೊಂಡ್ರೆ ಬೆಸ್ಟು. ಕೆಲವೊಂದೊಂದರಲ್ಲಿ ಚೆಸ್ಟ್ ಪ್ರೊಟೆಕ್ಷನ್ ಬರೋಲ್ಲ ನಿಮಗೆ, ಏನು ಎದೆ ಭಾಗ ಇದೆ ಇದ್ರ ಪ್ರೊಟೆಕ್ಷನು ಕೆಲವೊಂದೊಂದು ಸಿಗಲ್ಲ. ಈ ಥರ ಆಕ್ಸರಲ್ಲಿ ನೋಡಿ, ಆಕ್ಸರಲ್ಲಿ ನಾನು ಅವಾಗ ಹೇಳ್ದಂಗೆ ಈ ಥರ ಬ್ರ್ಯಾಂಡ್ಗಳಲ್ಲಿ ಇಷ್ಟು ಕಮ್ಮಿಗೆ ಇವರೇ ಕೊಡ್ತಾ ಇರೋದು ಅನ್ಕೋತೀನಿ. ನಾನು ಬೇರೆ ರೈಡಿಂಗ್ ಜಾಕೆಟ್ ಎಲ್ಲ ನೋಡಿದ್ದೀನಿ, ಅದರಲ್ಲಿ ಪ್ರೊಟೆಕ್ಷನ್ಗಳದ್ದು ಏನು ಪ್ಯಾಡ್ಗಳು ಬರುತ್ತೆ, ಇದನ್ನು ಪ್ಯಾಡ್ಗಳು ಅಂತಾರಲ್ಲ, ಇದು ನಿಮಗೆ ಈಸಿಯಾಗಿ ಎಲ್ಲದರಲ್ಲೂ ಸಿಗಲ್ಲ. ಈ ಆಕ್ಸರಲ್ಲಿ ಮಾತ್ರ ಅವೈಲೇಬಲ್ ಇರೋದು. ಆಕ್ಸರಲ್ಲೇ ಅವರು ಕಮ್ಮಿ ಪ್ರೈಸ್ಗೆ, ಕಮ್ಮಿ ಅಂದರೆ ಒಂದು ರೀಸನೇಬಲ್ ಪ್ರೈಸ್ಗೆ ಎಲ್ಲ ಪ್ರೊಟೆಕ್ಷನ್ ಕೊಡ್ತಾರೆ. ನೀವು ಬೇರೆದ್ರಲ್ಲಾದರೆ ಇದನ್ನು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಇವರೆಲ್ಲ ಇನ್ಬಿಲ್ಟ್ ಕೊಡ್ತಾರೆ. ಇದು ಚೆಸ್ಟ್ ಚೆಸ್ಟ್ ಪ್ರೊಟೆಕ್ಟರು, ಅವಾಗ ಹೇಳ್ದಂಗೆ chest, back protector, elbow, shoulder ಇದೆಲ್ಲ ಇನ್ಬಿಲ್ಟ್ ಬರುತ್ತೆ. ಮೊಬೈಲ್ ಪೌಚ್ಗಳು ಇದೆ ನೋಡಿ, ಇದು ಸಪ್ರೇಟಾಗಿ ಮೊಬೈಲ್ ಇಟ್ಕೊಳ್ಳೋದು. ಹಂಡ್ರೆಡ್ ಪರ್ಸೆಂಟ್ ವಾಟರ್ ಪ್ರೂಫ್ ಅಂತ ಇದನ್ನ ಹೇಳೋಕ್ಕೆ ಬರೋಲ್ಲ, ಹಂಡ್ರೆಡ್ ವಾಟರ್ ಪ್ರೂಫ್ ಅಲ್ಲ ಇದು ಹಂಡ್ರೆಡ್ ಪರ್ಸೆಂಟು.
ಒಬ್ಬ ರೈಡರ್ಗೆ ಏನು ಬೇಕೋ ಅದು ಆಲ್ಮೋಸ್ಟ್ ಇದೆ. ಮತ್ತು ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ. ಇದೆಲ್ಲ ನೀವು ಬೇರೆ ಇದನ್ನು ತೊಗೊಂಡ್ರೆ ಬೇರೆದ್ರಲ್ಲೆಲ್ಲ ನಿಮಗೆ ಇದು ಬರುತ್ತೆ, ಪ್ರೊಟೆಕ್ಟರು ಪ್ಯಾಡ್ಗಳು ಬಂದು ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಸೊ ಇದು ರೀಸ್ one of the better option ಅನ್ಬೋದು ನನ್ನ ಪ್ರಕಾರ ಬೆಟರು. ನಿಮ್ಮ ನಿಮಗೆ ಏನು ಅನಿಸುತ್ತೆ ಅದು ನಿಮ್ಮ ಅಭಿಪ್ರಾಯ, ಇದು ನನ್ನ ಅಭಿಪ್ರಾಯ. ರೈಡಿಂಗ್ ಜಾಕೆಟ್ ಆಯಿತು, ರೈಡಿಂಗ್ ಬೂಟ್ ಸ್ಟಾರ್ಟ್ ಮಾಡೋಣ. ಅದು ಅದು ನಾನು ಬಾಕ್ಸ್ ಮಾಡಿಬಿಡ್ತೀನಿ.
A few inches later.
ಇದೆ ನೋಡಿ ಆಕ್ಸರ್ದು ರೈಡಿಂಗ್ ಬೂಟು. ಟ್ಯಾನ್ ಟ್ಯಾನ್ ಅಂತ ಹುಡುಗಿ ಥರ ಎಲ್ಲ ಬಿಲ್ಡಪ್ ಕೊಡಲ್ಲ, ನಾರ್ಮಲ್. ಹಾಂ ಓಕೆ, ಹ್ಞೂ ಇದೆ ಆಕ್ಸರ್ದು ರೈಡಿಂಗ್ ಬೂಟು. ಆ್ಯಕ್ಚುಲಿ ನಾನು ಏನೋ ತಗೊಬರೋಕೆ ಹೋಗ್ತೀನಿ, ಏನೇನೋ ತಂದ್ಬಿಡ್ತೀನಿ. ನೋಡಿ ಈ ಥರ ಬ್ಯಾಕು ಮೆಟೀರಿಯಲು ಈ ಥರ ಬರುತ್ತೆ. ಕವರು ಎಲ್ಲ ಪೇಪರ್ ಹಾಕ್ಬಿಟ್ಟವ್ರೆ, ಎಂತಕ್ಕೆ ವೈಟ್ ವೈಟ್ ಬರಲಿ ಅಂತನಾ? ಓಹೋ, ಏನು ಇಷ್ಟೊಂದು ಪೇಪರ್ ತುರ್ಕೋರೆ ಇವರು. ಇದ್ರೊಳಗಡೆ ಏನೂ ಇಲ್ಲ, ಬರೀ ಪೇಪರ್. ರೈಡಿಂಗ್ ಬೂಟಲ್ಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗು ನೀವು ಲೆಫ್ಟ್ ಆರ್ ರೈಟು ಈ ಪಾಯಿಂಟ್ಗಳೇನಿದೆ ಅದೇ ಫಸ್ಟು ಬಿದ್ದಿದ ತಕ್ಷಣ ಸ್ಲೋಪ್ ಆಗಿದ ತಕ್ಷಣ ಏಟಾಗೋದು, ನೀವು ಕಣಾಗೋದು, ಮುರಿದೋಗೋದು, ಕಟ್ಟಾಗೋದು, ಆ ಥರ ಚಾನ್ಸಸ್ ಇರುತ್ತೆ. ಸೊ ಇವು ಪ್ರೊಟೆಕ್ಷನು, ಇದು ಶೀಲ್ಡು ಪ್ರೊಟೆಕ್ಟರ್ ಥರ. ಅದಾದಮೇಲೆ ನಿಮಗೆ ಈ ಮಂಡಿಯಿಂದ ಇದು ಬರುತ್ತಲ್ಲ, ಏನು ಹೇಳ್ತಾರೆ ಈ ಮಂಡಿಯಿಂದ ಇರೋದಕ್ಕೆ ಅಲ್ಲಿ ಪ್ರೊಟೆಕ್ಷನು. ಅದಾದಮೇಲೆ ಇದು ಬ್ಯಾಕು ಹಿಂಬಡಿ, ಹಿಂಬಡಿಗೆ ಇದು ಪ್ರೊಟೆಕ್ಷನು. ಇದು ಮಧ್ಯದಲ್ಲಿ ಬಿಟ್ಟರೆ ಇನ್ನು ಅಷ್ಟೊಂದು ಏನು ಸ್ಟ್ರಾಂಗ್ ಅನಿಸ್ತಾ ಇಲ್ಲ. ಇವಿಷ್ಟೇ ಪ್ರೊಟೆಕ್ಟ್, ಇವೇ ಮೈನ್ ಅಲ್ವಾ ರೈಡಿಂಗ್ ಮಾಡ್ಬೇಕಾರೆ. ಸೊ ಹಾಗಾಗಿ ಇದನ್ನೇ ಫೋಕಸ್ ಮಾಡಿ ಮಾಡಿರೋ ಥರ ಐತೆ. Not good and not bad, good ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ. ಇದು ನೋಡಿದ್ರೆ ಹಂಗೆ ಅನಿಸುತ್ತೆ, ಯೂಸ್ ಮಾಡಿದ್ಮೇಲೆ ಹೇಳ್ಬೇಕಲ್ಲ, ಯೂಸ್ ಮಾಡೋಕ್ಕೆ ಮುಂಚೆ ಹೆಂಗೆ ಹೇಳೋಕ್ಕಾಗುತ್ತೆ? ಏನೇ ಆದರೂ ಯೂಸ್ ಮಾಡಿ ರಿವ್ಯೂ ಕೊಡಬೇಕು. ಆಗಿದೆ, ಚೆನ್ನಾಗಿದೆ. ನನಗೆ ಕಲರ್ ಏನು ಇಷ್ಟ ಆಗಿಲ್ಲ, ಯಾಕೆ ತೊಗೊಂಡೆ ಅಂತ ಕೇಳ್ಬೋದು. ಇದಿದೆ ಇದು ಆಪ್ಷನು. ಅದೇ ಸಾಕು ಸಾಕು ಬಿಡಿ, ಕಲರಲ್ಲಿ ಏನು ಪ್ರಾಬ್ಲಮ್ ಏನಿಲ್ಲ, ಓಡುತ್ತೆ ಪಾಯಿಂಟ್ಸು. ಹಾಂ, ಏನು ಪ್ರಾಬ್ಲಮ್ ಏನಿಲ್ಲ. ನಮಗೇನು ಮೈನು ಪ್ರೊಟೆಕ್ಷನು. ಕಲರ್ ಕಟ್ಕೊಂಡು ಏನು ಮಾಡ್ತೀರಾ? ಕಲರು ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ, ವಾಶ್ ಮಾಡ್ತಾರೆ. ಎಷ್ಟು ಪ್ರಾಡಕ್ಟ್ಗಳು ನಮ್ಮನ್ನ ಎಷ್ಟು ಸೇಫ್ ಮಾಡುತ್ತೆ ಅದು ಮೈನು. ಕಲ್ಲರು, ಡಿಸೈನು ಅವೆಲ್ಲ ನಮಗೆ ಅಂತಿಕೆ.